ಹರ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಶಿವರಾತ್ರಿ ಇಂದು ಎಲ್ಲ ಹಬ್ಬಗಳು ಮಾಡುವಾಗ ಅದರ ಹಿಂದಿರ್ತಕ್ಕಂಥ ತತ್ವ, ಅದರ ಹಿಂದಿರ್ತಕ್ಕಂಥ ಸಂದೇಶಗಳನ್ನು ತಿಳ್ಕೊಂಡು ಆಚರಣೆ ಮಾಡಿದಲ್ಲಿ ಹೆಚ್ಚಿನ ಲಾಭವಾದೀತು. ಶಿವರಾತ್ರಿ ಅಂದ ತಕ್ಷಣ ಶಿವನಿಗೆ ಬಿಲ್ಪತ್ರೆ ಏರಿಸಬೇಕು, ಅಭಿಷೇಕ ಮಾಡಬೇಕು, ರುದ್ರ ಪಠಣ ಮಾಡಬೇಕು, ಸಾಬುದಾಣಿ ತಿನ್ನಬೇಕು, ಖಜೂರಣ ತಿನ್ನಬೇಕು, ಆಯ್ತು ಶಿವರಾತ್ರಿ. ಇಷ್ಟು ತಪ್ಪು ಅಂತ ನಾ ಹೇಳ್ತಾ ಇಲ್ಲ, ಇದನ್ನೇ ಶಿವರಾತ್ರಿ ಅನ್ಕೊಳ್ಬೇಡ್ರಿ. ಇದ್ರ ಹಿಂದಿರ್ತಕ್ಕಂಥ ಸಿದ್ಧಾಂತ, ತತ್ವ, ಅದರ ಸಂದೇಶವನ್ನು ತಿಳ್ಕೊಳ್ರಿ, ಹೆಚ್ಚು ಲಾಭ ಆಗಿತ್ತು. ಶಿವ ನಮ್ಮ ಜೀವನದಲ್ಲಿ ದಿನನಿತ್ಯ ನಮಗೆ ಅನುಕೂಲ ಆಗ್ತಕ್ಕಂಥ ಅನೇಕ ಸಂದೇಶಗಳನ್ನು ತನ್ನ ಜೀವನದಲ್ಲಿ ನಡೆದು ಹೇಳಿದ್ದಾರೆ. ಪಂಚಮಹಾಭೂತಗಳಿಂದ ಶರೀರ ತಯಾರಾಗಿದ್ದು ಭೂಮಿ, ಜಲ, ಅಗ್ನಿ, ಆಕಾಶ, ವಾಯು. ಅದೇ ಇದರಲ್ಲಿ ಮೂರು ತತ್ವಗಳು, ಬ್ರಹ್ಮತತ್ವ, ವಿಷ್ಣು ತತ್ವ, ಶಿವತತ್ವ. ಬ್ರಹ್ಮತತ್ವದಿಂದ ನಮ್ಮ ಉತ್ಪತ್ತಿ, ವಿಷ್ಣು ತತ್ವದಿಂದ ನಮ್ಮ ರಕ್ಷಣೆ, ಪೋಷಣೆ, ಎಲ್ಲ ಬೆಳವಣಿಗೆ, ಶಿವತತ್ವದಿಂದ ಲಯ, ಮಣ್ಣಲ್ಲಿ ಕಲ್ತು ಹೋಗೋದು, ಬೆಂಕಿಯಲ್ಲಿ ಆಗಿ ಬೂದಿ ಆಗೋದು. ಇವು ಶಿವತತ್ವದಿಂದ ನಾವು ವಿಷ್ಣು ತತ್ವ ನಮ್ಮ ಶರೀರದಲ್ಲಿ ಇರ್ತದೆ ಅಂತ ಹೇಳಿ ಇದು. ಅದೇ ಪ್ರಕಾರ ಸಮುದ್ರ ಮಥನ ಆಯಿತು, ಹಲಹಲ ವಿಷ ಬಂತು, ಅಲ್ಲಿ ಅಮೃತ ಬಂತು, ಲಕ್ಷ್ಮಿ ಬಂದ್ಲು, ಐರಾವತ ಬಂತು, ಪಾರಿಜಾತ ಬಂತು, ಅನೇಕ ಬಂತು. ಎಲ್ಲರೂ ನನಗೆ ಬೇಕು ನನಗೆ ಬೇಕಂತೇಳಿ ಎಲ್ಲ ದೇವತೆಗಳು ಒಂದೊಂದು ತಗೊಂಡ್ರು. ವಿಷ ಯಾರೂ ತಗೊಳ್ಳಿಲ್ಲ, ಶಿವ ತಾನು ತಗೊಂಡ, ಕುಡ್ದ. ಇವತ್ತಿನ ದಿವಸ ರಾತ್ರಿ ಎಲ್ಲ ಜಾಗರಣೆ ಮಾಡಿ ಪಾರ್ವತಿ ಆ ಕಂಠದಲ್ಲಿ ಅಂತ ತೆಳಗೆ ಇಳಿಲಾರ್ದಂಗೆ ಕೂತಿದ್ಲು, ಅದಕ್ಕೆ ಜಾಗರಣೆ ಮಾಡ್ತಾರೆ. ಆ ಶಿವ ಅವತ್ತಿನ ದಿವಸ ಅವ್ರು ಕುಡ್ದ. ಅದಕ್ಕೋಸ್ಕರ ನೀಲಕಂಠ, ನಂಜುಂಡೇಶ್ವರ, ಮೃತ್ಯುಂಜಯ ಅನೇಕ ಹೆಸರುಗಳುಂಟು. ಇವತ್ತೇ ಶಿವಪಾರ್ವತಿಯರ ವಿವಾಹ ಆಗಿದ್ದು. ಇವತ್ತಿನ ದಿವಸನೇ ಮಹಾವಿಷ್ಣು ಶಿವನ್ನ ಪೂಜೆ ಮಾಡಲಿಕ್ಕೆ ಓಂ ನಮಃ ಶಿವಾಯ ಅಂತೇಳಿ ಆ ಕಮಲಗಳನ್ನು, ಸಾವಿರ ಕಮಲಗಳನ್ನು ತಂದಿಟ್ಕೊಂಡು ಪೂಜೆ ಮಾಡ್ತಾ ಇದ್ದ ಮಹಾವಿಷ್ಣು. ಶಿವ ಬೇಕಂತಲೇ ಒಂದು ಕಮಲ ಕಮ್ಮಿ ಮಾಡಿಬಿಟ್ಟ. ಏನ್ ಮಾಡಬೇಕು, ಒಂದು ಕಮಲ ಕಮ್ಮದ ಎದ್ದು ಹೋಗಂಗಿಲ್ಲ, ಪೂಜೆ ಭಿನ್ನ ಆಗ್ತದೆ ಅಂತ ಹೇಳಿ ಶಿವ ಕಮಲದಂತಿರ್ತಕ್ಕಂಥ ತನ್ನ ಕಣ್ಣನ್ನು ಕಿತ್ತಿ ಶಿವನ ಪಾದಗಳ ಮೇಲೆ ಇಡ್ತಾನೆ. ಅದಕ್ಕೋಸ್ಕರ ವಿಷ್ಣುಗೆ ಕಮಲನಾಭ, ಕಮಲನಯನ ಅಂತ ಹೇಳ್ತಾರೆ. ಆವಾಗ ಶಿವ ಒಂದು ಆಲಿಂಗನ ಮಾಡಿಕೊಂಡು ಆತಗೆ ತನ್ನ ಹತ್ತಿರ್ತಕ್ಕಂಥ ಅತಿ ಶಕ್ತಿ ಪವರ್ಫುಲ್ ಆದಂಥ ಸುದರ್ಶನ್ ಚಕ್ರನ ಕೊಟ್ಬಿಟ್ಟ. ತಗೋ ನಿನ್ನ ಹತ್ರ ಇರಲಿ, ಯಾವಾಗ ನಿನ್ನ ಹತ್ರ ಲೈಫ್ ಲಾಂಗ್ ನೀನೇ ತೊಗೊಂಡ್ಬಿಡು ಅಂತ ಹೇಳಿ ಕೊಟ್ಬಿಟ್ಟ. ಇದು ಶಿವನಲ್ಲಿರ್ತಕ್ಕಂಥ ಇದು ಶಿವ ಕರುಣಾಮಯ ಸಾಗರ. ರಾಮ ಅಯೋಧ್ಯೆಗೆ ಬಂದಾಗ ನಾಲ್ಕು ತಿಂಗಳ ಶಿವನ ಹತ್ರ ಅಲ್ಲಿ ನಾಲ್ಕು ತಿಂಗಳ ಶಿವನ ಕಡೆಯಿಂದ ಭಾಗವತ ಹೇಳಿಸಿದ. ಇದು ಕೊಡ್ತಕ್ಕಂಥದ್ದು, ತ್ಯಾಗ ಮಾಡ್ತಕ್ಕಂಥದ್ದು, ವಿಷಯ ಕೊಡ್ತಕ್ಕಂಥದ್ದು, ಇದೆಲ್ಲ ಶಿವತತ್ವದಲ್ಲಿ ಬರ್ತಕ್ಕಂಥದ್ದು. ನಾವು ಸಮಾಜದಲ್ಲಿ ಬಂದಂಥ ಕಷ್ಟ, ಬಂಧು ಬಾಂಧವರಲ್ಲಿ ಬಂದ ಕಷ್ಟ, ನಮ್ಮ ಊರಲ್ಲಿ ಬಂದ ಕಷ್ಟ, ಇನ್ನೊಬ್ರಿಗೆ ಬಂದಂಥ ಸಮಸ್ಯೆ ಮೊದಲು ನಾವು ನಿಂದಿರ್ಬೇಕು. ಬರ್ರಿ ನಾವಿದ್ದೀವಿ, ನೀವು ಅನ್ಸ್ಬೇಡ್ರಿ. ಇದು ನಾವು ಶಿವತತ್ವದಲ್ಲಿ ಕಲಿಬೇಕು. ನಾವು ಭಸ್ಮಧಾರಣೆ ಮಾಡ್ತೀವಲ್ಲ, ಭಸ್ಮಧಾರಣೆ ಮಾಡಿದಾಗ ಹೇಳ್ತಾರ ತ್ರಿಗುಣ ತ್ರಿ ತ್ರಿಯಂಬಕೆ ಯಜಾಮಹೆ ಅಂತ ಮಂತ್ರ ಹೇಳಿ ಭಸ್ಮ ಹಚ್ಕೋತೀವಿ. ಇದು ನಿನ್ನೆ ಯಾರೋ ಒಬ್ಬನು ತೀರ್ಕೊಂಡ, ನಾನಿವತ್ತು ಹಚ್ಕೊಂಡೆ, ನಾನು ನಾಳೆ ತೀರ್ತಾ ಇದ್ದೀನಿ, ನಾಡ್ದು ಇನ್ನೊಬ್ಬನು ಹಚ್ಕೋತಾನೆ. ಉಜ್ಜಯಿನಿ ಒಳಗೆ ಚಿತಾಭಸ್ಮ ಪ್ರತಿನಿತ್ಯ ಅಲ್ಲಿ ಮಹಾಕಾಲ ಹಚ್ತಾರೆ. ಇವೆಲ್ಲ ನಮಗೆ ಎಚ್ಚರಿಕೆ ಕೊಡ್ತಕ್ಕಂಥವು. ನಮ್ಮ ಜೀವನ ಯಾವ ಪ್ರಕಾರ ಇರಬೇಕು, ಎಲ್ಲರ ಜೊತೆಗೆ ನಗು ನಗುತ್ತಾ ಮಾತಾಡ್ತಾ ಇರಬೇಕು. ಒಮ್ಮೆ ಶಿವ ಪಾರ್ವತಿ ಶಿವನಿಗೆ ಕೇಳ್ತಾಳ, ಮನುಷ್ಯನ ಮನಸ್ಸು ಚಂಚಲ ಇರ್ತದೆ, ವಿಚಲಿತ ಇರ್ತದೆ, ಏನ್ ಮಾಡಬೇಕು?
ಆವಾಗ ಶಿವ ಹೇಳ್ತಾನೆ, ಎರಡು ಕೆಲಸಗಳನ್ನು ಮಾಡಿದ್ರೆ ಮನಸ್ಸು ಶಾಂತ ಆಗ್ತಿರ್ತದೆ. ಕೈಲಾಸವಾಸ ಗೌರಿ ಶೇಷ ತೈಲಧಾರೆಯಂತೆ ಹರಿಯಲ್ಲಿ ಮನಸ್ಸು ಕೊಡು ಶಂಭೋ, ಮನ ಮನೋನಿಯಾಮಕ. ಅದಕ್ಕೋಸ್ಕರ ಕೇಳಿದಾಗ ಹೇಳ್ತಾರ ಶಿವ, ನೀವು ಯಾರಲ್ಲಿಂತ ಏನೂ ಅಪೇಕ್ಷೆ ಮಾಡಬೇಡ, ಯಾರಿಗೇನು ಕೇಳಬೇಡ, ಏನು ಆಗದಾಗ್ತದೆ ಎಲ್ಲ ಪರಮಾತ್ಮ ಕೊಡ್ತಾನೆ, ನೀವು ಯಾರಿಗೇನು ಅಪೇಕ್ಷೆ ಮಾಡಬೇಡ, ಯಾರು ಜನನ ದ್ವೇಷ ಮಾಡಬೇಡ, ಯಾರ ಜೊತೆಗೆ ನೀವು ದ್ವೇಷ ಮಾಡಬೇಡ. ಇವತ್ತು ಭಾಳ ಜನರು ನಾವು ನೋಡ್ತೀವಿ, ಐವತ್ತು ವರ್ಷ ಆಯ್ತು ನೋಡ್ರಿ ನಾವು ಅವ್ನ ಮನೆಗೆ ಕಾಲಿಟ್ಟಿರ್ರಿ, ಮಾತಾಡೋದಿಲ್ರಿ, ಸತ್ರ ಮಾತಾಡೋದಿಲ್ರಿ. ಇದೇನು ಗಿನ್ನಿಸ್ ರಿಕಾರ್ಡ? ಇದೇನು ಭಾಳ ಚಲೋ ಕೆಲಸನ? ಮೂರ್ಖತನ. ನಿನ್ನ ಶರೀರ ನಿನ್ನ ಮಣ್ಣಲ್ಲಿ ಕಲ್ತು ಹೋಗ್ತಕ್ಕಂಥ ಕ್ಷಣ ಕ್ಷಣಕ್ಕೆ ನಿಂದು ತಲೆ ಮೇಲೆ ಸಾವು ನಿಂತದ, ನಾ ಮಾತಾಡೋದಿಲ್ಲ, ಮಾತು ಬಿಟ್ಟು ನೀ ಮನೆಗೆ ಹೋಗೋದಿಲ್ಲ, ಕಾಲಿಡೋದಿಲ್ಲ, ಮೂರ್ಖತ್ವ ಅಲ್ಲಿಕ್ರಿ ನೀನು. ಇದು ನಾವು ಶಿವನಿಂದ ಕಲಿಬೇಕು. ಅಷ್ಟು ಕರುಣಾಮಯ ಸಾಗರ ಶಿವ ಹೇಳಿದ್ದು ನಾವು ಕ್ಷಮ ಮಾಡ್ತಕ್ಕಂಥ ಗುಣ, ಇನ್ನೊಬ್ಬರಲ್ಲಿ ಏನೂ ಅಪೇಕ್ಷೆ ಮಾಡಲಾರಂಥ ಗುಣ. ಇದು ಶಿವತತ್ವದಿಂದ ನಾವು ಕಲ್ತ್ರೆ ಶಿವರಾತ್ರಿ ಆಚರಣೆ ಮಾಡಿದ್ದು ಲಾಭ ಆಗ್ತದೆ. ಶಿವ ಪರಿವಾರ ಇದೆ, ಅದನ್ನು ಕೂಡ ನಾವು ಕಲಿಬೇಕು. ಶಿವ ಪರಿವಾರ ನೋಡ್ರಿ, ಇವೆಲ್ಲ ಕಲ್ಪನೆ ಕಥೆಗಳು. ಶಿವ ಕೂತಿದ್ದಾನ ತೆಳಗ ನಂದಿ, ಪಕ್ಕದಲ್ಲಿ ಪಾರ್ವತಿ ಕೂತಿದ್ದಾಳ ತೆಳಗ ವ್ಯಾಘ್ರ, ಈ ಪಕ್ಕದಲ್ಲಿ ಗಣಪತಿ ಕೂತಿದ್ದಾನ ಇಲಿ, ಈ ಪಕ್ಕದಲ್ಲಿ <clears throat> Shanmugha ಕೂತಿದ್ದಾನ ನವಿಲು. ಇವಕ್ಕೆಲ್ಲ ವೈರತ್ವ ಹೇಗಿದೆ ಅಂದ್ರೆ, ಶಿವನ ಕೊಳಲಿರ್ತಕ್ಕಂಥ ಹಾವು ಗಣಪತಿ ಕೆಳ ಕೆಳಗಿರ್ತಕ್ಕಂಥ ಇಲಿ ಜಾತಿ ವೈರತ್ವ, ಶಿವನ ಕೆಳಗಿದ್ದ ನಂದಿ ಪಾರ್ವತಿ ಕೆಳಗಿದ್ದ ವ್ಯಾಘ್ರಕ್ಕೆ ಜಾತಿ ವೈರತ್ವ, ಶಿವನ ಕೆಳಗಿದ್ದ ಹಾವು ಆ ಷಣ್ಮುಗನ ಕೆಳಗಿರ್ತಕ್ಕಂಥ ನವಿಲು ಜಾತಿ ವೈಶ್ ವೈರತ್ವ. ಇವನ್ನೆಲ್ಲ ಕಲಿಸ್ಕೊಂಡು ಶಾಂತವಾಗಿ ಪ್ರಶಾಂತವಾಗಿ ಧ್ಯಾನ ಮುದ್ರದಲ್ಲಿ ಶಿವ ಕೂತಿದ್ದಾರೆ, ಎಲ್ಲರನ್ನ ಪರಿವಾರದಲ್ಲಿ ಕಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಪಾಠ ನಮ್ಗೆ ಏನು ಕಲಿತದೆ ಅಂದ್ರೆ, ನಾವು ಸಹಿತ ದಿನನಿತ್ಯ ಜೀವನದಲ್ಲಿ ನಮ್ಮ ಸಂಸಾರದಲ್ಲಿ ಹೆಂಡರು, ಮಕ್ಕಳು, ಸೊಸೆಂದರು, ಬಾವ ಮಾವ ಎಲ್ಲರೂ ಇರ್ತಾರೆ ಪರಿವಾರದಲ್ಲಿ. ಎಲ್ಲರ ಜೊತೆಗೆ ಅಡ್ಜಸ್ಟ್ ಆಗಿ ಎಲ್ಲರ ಜೊತೆಗೆ ಕಲ್ಸ್ಕೊಂಡು ನಾವು ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಮನೆಯವ್ರು ಏನಿದ್ದೀವಿ ಶಾಂತವಾಗಿರ್ತಕ್ಕಂಥದ್ದು, ಎಲ್ಲರ ಜೊತೆಗೆ ನಗುನಗುತ್ತಾ ಮಾತಾಡ್ತಕ್ಕಂಥದ್ದು, ಎಲ್ಲರನ್ನ ಕಲಿಸ್ಕೊಂಡು ಹೋಗ್ತಕ್ಕಂಥದ್ದು, ಕ್ಷಮಾಗುಣ, ಇವನ್ನೆಲ್ಲ ಬೆಳೆಸ್ಕೊಂಡ್ರೆ ಶಿವತತ್ವ ಮಾಡಿದಂಗೆ ನಾವು ಭಸ್ಮ ಹಚ್ಕೊಂಡದಕ್ಕೆ ರುದ್ರ ಅಂದದಕ್ಕೆ ಲಾಭ. ಇಲ್ಲಾಂದ್ರೆ ಅವು ರುಟೀನ್ ಮಾಡೋದು ನಾಯಿ ಬಾಲ ಆದಂಗೆ ನಮ್ಮ ಜೀವನ ಆಗಬಾರ್ದು. ಈ ಪರಿವರ್ತನೆ ನಮ್ಮಲ್ಲಿ ಬರಬೇಕು. ಶಿವಸ್ಯ ಹೃದಯಂ ವಿಷ್ಣು, ವಿಷ್ಣುಶ್ಯ ಹೃದಯಂ ಶಿವ, ಏಕೋದೇವ ಕೇಶವವ ಶಿವವ. ಶಿವಕೇಶವರು ಒಂದೇ, ಇವರಲ್ಲಿ ಭಿನ್ನ ಮಾಡಿದರೆ ನರಕ ಪ್ರಾಪ್ತಿ. ಇದು ಪುರಾಣಗಳಲ್ಲಿ ಬರ್ತದೆ, ನಾನು ಹೇಳ್ತಾ ಇಲ್ಲ. ಅನೇಕ ಜನರು ಈತ ಸರ್ವೋತ್ತಮ, ಆತ ಸರ್ವೋತ್ತಮ, ಆ ಈ ಅಂತಿರ್ತಾರೆ. ಯಾವುದೂ ಸರ್ವೋತ್ತಮ ಅಂತಕ್ಕಂಥ ತಪ್ಪು. ಶಿವ ಸರ್ವೋತ್ತಮ ತಪ್ಪು, ಹರಿ ಸರ್ವೋತ್ತಮ ತಪ್ಪು. ಇದು ಪುರಾಣಗಳಲ್ಲಿ ಹೇಳ್ತಿದ್ದು, ನಾನು ಹೇಳ್ತಾ ಇಲ್ಲ. ಅವರಿಗೆ ನರಕ ಪ್ರಾಪ್ತಿ ಅಂತ ಹೇಳಿದ್ದಾರೆ. ಅದಕ್ಕೆ ಹರಿಹರ ಅಂತ ಒಂದು ಊರದ ಒಂದೇ ಕಲ್ಲಿನಲ್ಲಿ ಎರಡನ್ನ ಕೆತ್ತಿದ್ದಾರೆ, ಶಿವ ಮತ್ತು ಕೇಶವ ಇಬ್ಬರು ಒಂದೇ, ಭಿನ್ನ ಮಾಡಬೇಡ್ರಿ, ಭೇದ ಮಾಡಬೇಡ್ರಿ ಅಂತೇಳಿ. ಆ ತತ್ವವನ್ನು ನಾವು ಅಳವಡಿಸಿಕೊಳ್ಬೇಕು. ಶಿವನಿಂದ ಇವೆಲ್ಲ ಪಾಠ ಕಲಿಬೇಕು. ಶಿವನಿಂದ ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ ಬದಲಾವಣೆ ಬರಬೇಕು. ನಾವು ಮಾನವರಾಗಿ ಬದುಕಬೇಕು, ಎಲ್ಲ ಪರಿವಾರನ ಕಲಿಸ್ಕೊಂಡು ಹೋಗ್ಲಿಕ್ಕೆ ಬದುಕಬೇಕು, ಎಲ್ಲ ಬಂಧು ಬಾಂಧವರ ಜೊತೆಗೆ ಒಳ್ಳೇದಿರ್ಲಿಕ್ಕೆ ಕಲಿಬೇಕು, ಎಲ್ಲರ ಜೊತೆಗೆ ನಗುನಗ್ತಾ ಇರಬೇಕು, ಮಾತಾಡ್ತಾ ಇರಬೇಕು. ಇದೇ ಶಿವತತ್ವ, ಇದೇ ಶಿವರಾತ್ರಿ. ಭಾರತ್ ಮಾತಾ ಕಿ ಜೈ. ಎಲ್ಲರಿಗೂ ನಮಸ್ಕಾರ.